Siddhivinayak temple ಬಂದಿದ್ದೀವಿ. ಬಾಂಬೆ ತುಂಬ ಕ್ರೌಡ್ ಇದೆ. ಬೋಟ್ ಹತ್ತಿದ್ದೀವಿ ಬಾಂಬೆ ಗೇಟಿಂದ ಎಲಿಫೆಂಟಾ ಕೇವ್ಗೆ. 290 rupees charge per head. Madam ಇಲ್ಲಿದ್ದಾರೆ. ಮಂಜರ್ದೆ ಅದೇ ಇದು ಗೇಟ್ ಆಫ್ ಇಂಡಿಯಾ ತೋರಿಸ್ತೀನಿ ನೋಡಿ. ಇದು ಗೇಟ್ ವೇ ಆಫ್ ಇಂಡಿಯಾ. ಇಲ್ಲಿಂದ ಹೊರಡುತ್ತೆ. 290 rupees per head. क्या टाइम को रिटर्न आने का टाइमिंग सही क्या?
टाइमिंग मतलब 6 का लास्ट है, उससे पहले कभी भी आ सकते आप किसी में भी।
ऐसा क्या? कभी भी आ सकता है। तो ಕ್ಯಾಂಟೀನ್ ಇದೆ ಇಲ್ಲಿ. ಇಲ್ಲಿಂದ ಹೊರಡುತ್ತೆ. ಬೇಜಾನ್ ಬೋಟ್ಗಳಿದೆ, ಜನ ನಿಂತಿದ್ದಾರೆ. ಗೇಟ್ ವೇ ಆಫ್ ಇಂಡಿಯಾ ನೋಡ್ರಿ, ನೀರು ಎಷ್ಟು ಗಲೀಜಿದೆ, ಎಲ್ಲ ಹಾಕಿದ್ದಾರೆ ನೋಡಿ. ತಿಳಿದೇ ಇರೋರು ಇದೆಲ್ಲ ಬೋಟು, ಫುಲ್ ಜನ ಇದ್ದಾರೆ. ಮೇಲೆ ಹೋಗೋದಾಯ್ತು, ಮೇಲೆ ಬಿಡ್ತಾ ಇಲ್ಲ ಅವನು. ಬಿಟ್ಟಿದ್ದಾನೆ, ಹೊರಟಿದ್ದಾನೆ. ಈಗ ಎಷ್ಟು ನಿಮಿಷ ಹೋಗ್ತಾನೋ ಗೊತ್ತಿಲ್ಲ. ಅದು ನೋಡಿ ಹಾರ್ಬರ್ದು ಅಲ್ಲಿ ಬರ್ತಾ ಇದೆ ನೋಡಿ. ನೆಕ್ಸ್ಟ್ ಇನ್ನೊಂದು ಪ್ಯಾಸೆಂಜರ್ದು ಎಲಿಫೆಂಟಾ ಕೇವ್ ಹೋಗ್ತಾ ಇದ್ದೀವಿ. ವಾವ್, ಜನ ಫ್ರೀ 290 300 ರೂಪಾಯಿನೇ ಹಾಕಿ ಎಷ್ಟು ಜನ ಇದ್ದಾರೆ, ಬೇಜಾನ್ ಜನ ಇದ್ದಾರೆ. ಒಳ್ಳೆ ಲಾಭದಾಯಕವಾಗಿದೆ ಇವ್ರು ಬಂದ. ಏನು ಹೋಗ್ಲೋ ಬಿಡೋ ಅನ್ನುತ್ತೆ ಬೋಟು, ಅಂಥ ಸ್ಪೀಡ್ ಇಲ್ಲ. ಅದೇ ಬಾಂಬೆ, ಮುಂಬೈ. ಅಲ್ಲೊಂದು ಇದೆ ನೋಡಿ, ಇದು ಕ್ರೂಸು. ಅಲ್ಲಿ ನೋಡಿ ಕ್ರೂಸ್.
ಇದು ಏನೋ ಐಲ್ಯಾಂಡ್ ಥರ ಇದೆ. ಜನ ಈ ಬಿಸಿಲಲ್ಲೂ ಹ್ಯುಮಿಡಿಟಿ 72 ಇದೆ, 72 ಇದೆ ಹ್ಯುಮಿಡಿಟಿ. ಹೇಗಿದೆ ನೋಡಿ ಸನ್ಲೈಟ್ಗೆ ನೀರು. ಅದು ಕಾರ್ಗೋ ಶಿಪ್, ಅದು ಮೆಟೀರಿಯಲ್ ತೊಗೊಂಡೋಗೋ ಲಗೇಜ್ ಅದು ಎಲ್ಲ ಅದೇ ಇರೋದು, ತುಂಬ್ಕೊಂಡು ಹೋಗ್ತಾ ಹೋಗುತ್ತೆ. ಇಲ್ಲಿ ಒಂದು ಬಂತು ನೋಡಿ, 1 ಅವರ್ ಅಂತ ಜರ್ನಿ. ಇಲ್ಲೊಂದು ಫೋರ್ಟ್ ಇದೆ, ಅದು ಹೋಗಲ್ಲ ಅಂತ ಅವನು, ಅಲ್ಲಿಂದಾನೆ ನೋಡಿ ಅಂತಾನೆ. ಎಲ್ಲ ಕಮರ್ಷಿಯಲ್ ಸಖತ್ತಾಗಿದೆ ನೋಡಿ. ಏನು ಎಷ್ಟು ಟನ್ ಆಗ್ತಾನೋ ಇದ್ರೊಳಗೆ. ಹಾಂ, ಏನಾದ್ರು ಆಗ್ತಾರ, ಏನು ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ ನೋಡಿ. ಏ ಈ ಒಂದು ಹೆಲಿಕಾಪ್ಟರ್ ಇಳಿಸ್ಬೋದು ಅದ್ರೊಳಗೆ, ಮಾರ್ಕಿಂಗ್ ಇದೆ, ಹೆಲಿಕಾಪ್ಟರ್ ಇಳಿಸ್ಬೋದು. ಅದು ಬಾಂಬೆ, ಹೆಲಿಕಾಪ್ಟರ್ ಇಳಿಸ್ಬಾರ್ದು. ಅದು ರೋಡ್ ಮಾಡಿದಾರಲ್ಲ ಬಾಂಬೆದು, ಅದೇ ರೀ ಇದು ಸಖತ್ತಾಗಿದೆ. ಹತ್ರ ಹೋದ್ಮೇಲೆ ತೋರಿಸ್ತೀನಿ. ಇದು ನೋಡಿ ರೋಡ್ ಮಾಡ್ತಿದ್ದಾರೆ ಅವರು, ರೋಡ್ಗೆಲ್ಲ ಪಿಲ್ಲರ್ಸ್ ಹಾಕಿದ್ದಾರೆ ಇಲ್ಲಿ. ಇದು ಬೇರೆ ರೋಡು ಡಿವಿಷನ್ ತೊಳಕ್ಕೆ. ಇದು ಹಡಗು I think ಎಲ್ಲ ಇದು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ ಮೆಟೀರಿಯಲ್ ಕಳ್ಸೋದು ನೋಡಿ. ನೀವು ಎಷ್ಟು ಪಂಪ್ ಮಾಡ್ತಾನೆ ಒಳಗಡೆ ಅದು ನೋಡಿ. ಬ್ಲೇಡ್ ಹೆಂಗಿದೆ ಫ್ರಂಟು, ಸಖತ್ತಾಗಿದೆ ಬ್ಲೇಡು, ಬ್ಲೇಡ್ ಸಖತ್ತಾಗಿದೆ. ಶಾರ್ಪ್ನೆಸ್ ಏನೋ ಬಂದರೆ ಟಕ್ ಅಂತ ಹೊಡಿಯೋಕ್ಕೆ. ಇದು ಕನ್ಸ್ಟ್ರಕ್ಷನ್ ಆಫ್ the bridges.
खाली करता करता दन लाग।
ಹೇಗಿದೆ ನೋಡಿ, ನೀರು ಹೆಂಗೆ ಬೀಳ್ತಾ ಇದೆ.
ಸೊ ಆ ರೋಡ್ಸ್ ಎಲ್ಲ ಮಾಡೋದಕ್ಕೆ ಇದು ಮೆಟೀರಿಯಲ್ ತಂದು ಹಾಕ್ತಾರೆ. ಸಮುದ್ರದಲ್ಲಿ ರಸ್ತೆ ಮಾಡ್ತಿದ್ದಾರೆ. ಓಕೆ, ನೋಡಿ ಇಲ್ಲಿ ತಂದು ಬಿಟ್ಟಿದ್ದಾರೆ. ಈಗ ಇಲ್ಲಿಂದ ಹೋಗ್ಬೇಕು ನಾವು. ಎಲ್ಲ ಬೋಟ್ಗಳೆಲ್ಲ ಕಾದಿದೆ, ಎಲ್ಲರೂ ಹೋಗಿದಾರಲ್ಲ, ಅಲ್ಲಿಂದ ಬರಬೇಕಲ್ಲ, ಒಂದೇ ಸಲ ಕ್ರೌಡ್ ಆಗ್ಬಿಡುತ್ತೆ ಅಂತ. ನೋಡಿ ಅದು ರಸ್ತೆ ನೋಡಿ, ಯಾವುದೋ ರಸ್ತೆ ಗೊತ್ತಿಲ್ಲ, ಅದು ಒಬ್ಬ ಹೊಸ ಮಾಡಿದ್ದಾರೆ, ನೆನಪಿಲ್ಲ, ಓದಿದ್ದೀನಿ ಪೇಪರ್ ಒಳಗೆ. Short route in Bombay. ನೋಡಿ ಹೋಗ್ತಿದ್ದಾರೆ. ಏ ಇವನೆಲ್ಲೂ ಹೋಗ್ತಾನಲ್ರಿ ಇವನು. ಹಾಂ, ಅಂಗಡಿಗಳಿದೆ ಇಲ್ಲೇನೋ, ಜನ ಸೇರಿರೋ ಕಡೆ ಅಂಗಡಿ, ಹಾಂ ಅಂಗಡಿ ಇರೋ ಕಡೆ ಜನ. ಗೆ ಯಾಕೆ ಗೆ Elephanta mini train ticket here ಅಂತಿದ್ದಾರೆ.